ಅಣ್ಣ ನಮಸ್ತೆ, ನಮ್ಮ ನಿಮ್ಮ ಹೆಸರೇನು ಹೇಳಿ?
ಬಸವರಾಜ್ ಅಂತ, ಹಿರೇತೆನ್ಕೊಪ್ಪಲು ಅಂತ.
ಬಸವರಾಜ್ ಅಂತ. ಯಾವ ಊರಿದು? ವೀರಚಂಕಪ್ಲು, ಹುಣಸೂರು ತಾಲೂಕಾ?
ಹಾಂ, ಹುಣಸೂರು ತಾಲೂಕು, ಅಣಗೋಡು ಹೋಬಳಿ.
ಹುಣಸೂರು ತಾಲೂಕು, ಹನಗೋಡು ಹೋಬ್ಳಿ.
ಹ್ಞೂ,
ಸ್ನೇಹಿತರೆ, ನಾವು ಇವರು ಬಾಳೆ ಕೊಟ್ಟಿದ್ದೀವಿ. ಬಾಳೆ ನೋಡೋಕ್ಕೆ ಅಂತ ಬಂದಿದ್ದೆ. ಇಲ್ಲಿ ಬಂದಾಗ ಏನು ಒಂದು ಖುಷಿ ಏನಾಯ್ತು ಅಂದರೆ, ಇವರು ಪಟ ಮಾಡಿದ್ದಾರೆ ನೋಡಿ. ಈ ಥರ ಪಟ ಮಾಡಿ ಸೊಪ್ಪನ್ನು ಬೆಳೆದಿದ್ದೀರಿ ಅಲ್ವಾ?
ಸೊಪ್ಪು
ಈಗ ಯಾವ್ಯಾವ ಸೊಪ್ಪು ಬೆಳೆದಿಲ್ಲ ಅದು ಮಾಡ್ಬಿಟ್ಟು ಬನ್ನಿ ಅಣ್ಣ, ಹೇಳ್ತೀನಿ ನಾನು. ಯಾವ್ಯಾವ ಸೊಪ್ಪು ಬೆಳೆದ್ರೆ ಹೆಂಗೆ ಮಾಡೋರೆ, ಅಂತರ್ ಬೆಳೆ ಅಂಥೇಳಿ ಮನೆಗೆ ಯೂಸ್ ಆಗುತ್ತೆ ಮತ್ತು ಮಾರಾಟಕ್ಕೂ ಬೇಕಾಗುತ್ತೆ. ಇದನ್ನು ಮಾಡ್ಕೊಳ್ಳಿ ಅಂತ ನಾವು ಸಾಮಾನ್ಯವಾಗಿ ರೈತರಲ್ಲಿ ಹೇಳ್ತಾ ಇರ್ತೀವಿ.
ಕೀರೆ ಸೊಪ್ಪು,
ಒಂದು ನಿಮಿಷ ಒಂದು ನಿಮಿಷ ಅಣ್ಣ. ಇದು ಯಾವ ಸೊಪ್ಪು ಅಣ್ಣ ಇದು?
ಕೀರೆ ಸೊಪ್ಪು,
ಇದು ಕೀರೆ ಸೊಪ್ಪು ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಇದು ಕೀರೆ ಸೊಪ್ಪು. ಅದ್ರ ಜೊತೆಗೆ ಆ ಕಡೆ ಅಡಿಕೆ ಇದೆ, ಅಲ್ಲಿ ಅಡಿಕೆ ಇದೆ, ಅದ್ರ ಮಧ್ಯದಲ್ಲಿ ಬಾಳೆ ಇದೆ.
ಬಾಳೆ,
ಬಾಳೆ ಮಧ್ಯದಲ್ಲಿ ಒಂದು ಸಾಲಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ಕಳೆ ಬರ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ಕಳೆ ಬರ್ದಂಗಿರಲಿ ಅಂತೇಳಿ ಇವ್ರ ಮಧ್ಯದಲ್ಲಿ ಸೊಪ್ಪು ಹಾಕೊಂಡಿದ್ದಾರೆ. ಇದು ಮನೆ ಯೂಸ್ಗೆ ಮಾರಾಟ ಕಣ?
ಮನೆ ವಿಷಯ.
ಮನೆ ಯೂಸು ಮಾಡ್ಕೊಡ್ತಾರೆ, ಸಾವಯವದಲ್ಲಿ ಮಾಡ್ಕೊಡ್ತೀರಿ ನೀವೆಲ್ಲನೇ.
ಹ್ಞೂ, ಕೀರೆ ಸೊಪ್ಪು,
ಇದು ಯಾವ ಯಾವ ಸೊಪ್ಪು ಹೇಳಿದ್ರೆ? ಇದು ಕೀರೆ ಸೊಪ್ಪು. ಇದು ಇದು ಸಾಂಬಾರು ಸೊಪ್ಪು ನೋಡಿ.
ಸಾಂಬಾರ,
ಹಾಂ, ಇದು ಇದು ಮೆಂತ್ಯ ಸೊಪ್ಪು.
ಇದು ಮೆಂತೆ ಮೆಂತ್ಯ ಸೊಪ್ಪು,
ಇಷ್ಟು ಬಿಟ್ಕೊಂಡಿದ್ದಾರೆ. ಇದು ಮೆಂತ್ಯ ಸೊಪ್ಪು ಇದು. ಹ್ಞೂ,
ಇದು ಸಬ್ಸಿ, ಇದು ಮೆಂತ್ಯ ಸಬ್ಸಿಗೆ ಸೊಪ್ಪು,
ಮೆಂತ್ಯ ಮತ್ತು ಸಬ್ಸಿಗೆ ಎರಡೂ ಮಾಡಿದ್ದಾರೆ. ಆ ಕಡೆ ಸಬ್ಸಿಗೆ ಇದೆ ಸ್ವಲ್ಪ, ಇಲ್ಲಿ ಸಬ್ಸಿಗೆ ಪೂರ್ತಿ ಮಾಡಿದ್ದಾರೆ. ಪೂರ್ತಿ ಸಬ್ಸಿಗೆ ಇದು.
ಮೂಲಂಗಿ ಮಾಡಿದ್ವು,
ಹಾಂ, ಎಷ್ಟು ನೀಟಾಗಿ ಬಂದಿದೆ ಸಬ್ಸಿಗೆ ಸೊಪ್ಪು. ನೆಕ್ಸ್ಟ್ ಅದಾದಮೇಲೆ ಮೂಲಂಗಿ ಮಾಡ್ಕೊಂಡಾರೆ. ಮೂಲಂಗಿ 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 ಆದಮೇಲೆ ಪಾಲಕ್ ಬೀಜ ಈಗ ಹಾಕಿದ್ದಾರೆ, ಇದು ಕೂಡ.
ಪಾಲಕ್ ಬೀಜ ಹಾಕಿದ್ದೀನಿ ಈಗ. ಸರಿ, ಮತ್ತು ಮತ್ತೆ ಈ ಕಡೆಗೆ ಕೀರೆ ಸೊಪ್ಪು ಈ ಕಡೆಗೆ.
ಹ್ಞೂ, ನೆಕ್ಸ್ಟ್ ಈ ಕಡೆಗೆಲ್ಲ ಪೂರ್ತಿ ಕೀರೆ ಸೊಪ್ಪು ಹಾಕೊಂಡಿದ್ದಾರೆ.
ಹ್ಞೂ,
ಬಾರ್ಡ್ರಲ್ಲಿ ಇಲ್ಲೊಂದು ಬ ಬಾಳೆ ಗಿಡನೂ ಅಲ್ಲ ಅಂಥದ್ದು ಪಪ್ಪಾಯ ಗಿಡನೂ ಹಾಕೊಂಡಿದ್ದಾರೆ, ಮನೆಗೆ ಯೂಸ್ ಆಗುತ್ತೆ. ಅದು ಇದೇನು ಹಾಕಿದ್ರಿ ಹೇಳಿ ಅಣ್ಣ? ಇದು
ಮತ್ತು ತಂಬಾಕು ಬೆಳೆದು ಹೊಗೆ ಸೊಪ್ಪು, ಸಿಗೆ ಸೊಪ್ಪಿನ ಬೀಜನ.
ಹೊಗೆ ಸೊಪ್ಪಿನ ಪಟ ಇಲ್ಲೇ ಒಯ್ದಿದ್ದೀರಾ?
ಹ್ಞೂ,
ಹೊಗೆ ಸೊಪ್ಪಿನ ಪಟನೂ ಇಲ್ಲೇ ಒಯ್ಕೊಂಡಿದ್ದೀರಿ.
ಎಲ್ಲ ಇಟ್ಕೊಂಡಿದ್ದಲ್ಲ, ಇನ್ನೇನು ಈಜು ಆಯ್ತದೆ, ಎಲ್ಲ ಬಿಸಿಲೇಟಿ ಬೀಳ್ತೈತಲ್ಲ ಎಲ್ಲ ಚೆನ್ನಾಗಿ.
ಹಾಂ ನೋಡಿ, ಎಂಥ ಬುದ್ಧಿವಂತರು, ಹೊಗೆ ಯೂಸ್ ಆಗುತ್ತೆ ಅಂತೇಳಿ ಹೊಗೆ ಪಟನೂ ಕೂಡ ಇಲ್ಲೇ ಒಯ್ಕೊಂಡಿದ್ದಾರೆ. ಇದು ಪೂರ್ತಿ ಹೊಗೆ ಸೊಪ್ಪು, ತಂಬಾಕು ತಂಬಾಕು ಬೆಳೆ ಮಾಡ್ತಾರೆ ನಮ್ಮಲ್ಲಿ ಪಿರಿಯಾಪಟ್ಟಣ ತಾಲೂಕು, ಹುಣಸೂರು ತಾಲೂಕಲ್ಲಿ. ಪೂರ್ತಿ ಹೊಗೆ ಪಟ ಹೊಯ್ಕೊಂಡು ಇದನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದು ಜೊತೆಯಲ್ಲಿ ತೆಂಗು, ಇದು ಬಾಳೆ ಮತ್ತು ಅಡಿಕೆ ನೋಡಿ, ಎರಡೂ ಮಾಡ್ಕೊಂಡಿದ್ದಾರೆ. ಇದು ಅಂತರ್ ಬೆಳೆಯಾಗಿ ಮಾಡ್ಕೊಂಡ್ರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಸೊ ಇದನ್ನು ಉಪಯೋಗಿಸ್ಬೇಕಂತ ಹೇಳ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗೆ double nine zero two zero three eight nine three one ನನ್ನ ನಂಬರ್ ಕರೆ ಮಾಡಿ. ಇವ್ರ ನಂಬರ್ ಬೇಕು ಅಂದರೆ ಕೊಡ್ತೀನಿ ನಾನು. ಏನು ಮಾಡ್ಬೋದು ಅಂತ ಖಂಡಿತ ತಿಳಿಸ್ತೀನಿ. Thank you.